Amit Shah ಜೊತೆಗೆ ವೇದಿಕೆ ಹಂಚಿಕೊಳ್ಳಲಿದ್ದಾರೆ ಹೆಚ್ಡಿಕೆ. ಮೈಸೂರಿನ ಭೇಟಿ ಬಹಳ ಮುಖ್ಯವಾಗಿದೆ. Amit Shah ಜೊತೆ ವೇದಿಕೆಯನ್ನ ಹಂಚಿಕೊಳ್ತಾ ಇದ್ದಾರೆ HD Kumaraswamy. ಮೈತ್ರಿ ಬಳಿಕ ಒಂದೇ ವೇದಿಕೆಯಲ್ಲಿ ಇಬ್ಬರೂ ನಾಯಕರು ಕಾಣಿಸಿಕೊಳ್ತಾರೆ. ಸುತ್ತೂರು ಜಾತ್ರೆಯಲ್ಲೂ ಕೂಡ ಭಾಗಿಯಾಗಲಿರುವ Amit Shah ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಸುತ್ತೂರು. Amit Shah ಹೊರತುಪಡಿಸಿ ಇಬ್ಬರು ನಾಯಕರ ಭಾಷಣ. HDK ಮತ್ತು ವಿಜೇಂದ್ರಗೆ ಐದು ನಿಮಿಷ ಭಾಷಣಕ್ಕೆ ಅವಕಾಶವನ್ನ ಮಾಡಿಕೊಳ್ಳಲಾಗಿದೆ. HD Kumaraswamy ಮತ್ತು ವಿಜೇಂದ್ರ ಇಬ್ಬರು ಕೂಡ ಐದು ನಿಮಿಷ ಸ್ಪೀಚ್ ಮಾಡಲಿದ್ದಾರೆ. ಸಿಎಂ ಕ್ಷೇತ್ರದಲ್ಲೇ ವೇದಿಕೆಯನ್ನ ಹಂಚಿಕೊಳ್ತಿರುವಂತಹ ನಾಯಕರು, ಅಲ್ಲಿಂದಲೇ ಶಕ್ತಿ ಪ್ರದರ್ಶನ ಆರಂಭ ಆಗ್ತಿದೆ. ಸೊ ಕಾರ್ಯಕ್ರಮದ ಬಳಿಕ Amit Shah ಜೊತೆಗೆ ಭೋಜನ ಕೂಟ ಕೂಡ ಇರುತ್ತೆ. ಸೊ ಬಿಜೆಪಿ ಮತ್ತು ಜೆಡಿಎಸ್ ಈ ಬಾರಿ ಒಟ್ಟಾಗಿ ಲೋಕಸಭಾ ಚುನಾವಣೆಯನ್ನ ಎದುರಿಸುವುದಕ್ಕೆ ಮುಂದಾಗ್ತಿದ್ದಾರೆ. ಸೊ ನಾವು ನೋಡ್ತಾ ಇದ್ದೀವಿ, ನಿರಂತರವಾಗಿ ಜೆ ಡಿ ಎಸ್ನ ನಾಯಕರುಗಳು ಹೋಗಿ ಬಿಜೆಪಿಯ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿರುವಂಥದ್ದು. ಸೊ ಅದಾದ ನಂತರ ನೆನ್ನೆಯಷ್ಟೇ ಪ್ರಧಾನಿ ಮೋದಿ ಅವರು ಭಾಷಣ ಮಾಡುವಂಥ ಸಂದರ್ಭದಲ್ಲೂ ಕೂಡ ದೇವೇಗೌಡರ ಮಾತನ್ನು ಕೂಡ ಗಮನಿಸಿದ್ವಿ. ಸೊ ಹೀಗೆ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಡುವೆ ಒಂದೊಳ್ಳೆ ನಂಟು ಈಗ ಕಂಡು ಬರ್ತಾ ಇದೆ. ಅದು ಇವತ್ತು ಕೂಡ Amit Shah ಅವರ ಭೇಟಿ
ಸುಪ್ರಿಯಾ ಕಾಮತ್ ಪೌಲ್ಟ್ರಿ ಫೀಡ್ ಬಿಸ್ನೆಸ್ನಲ್ಲಿ ವರ್ಷಕ್ಕೆ ಹನ್ನೆರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಸಂದರ್ಭದಲ್ಲೂ ಕೂಡ HD Kumaraswamy ವೇದಿಕೆಯನ್ನು ಹಂಚಿಕೊಳ್ತಾರೆ. ಮೈತ್ರಿ ಬಳಿಕ ಒಂದೇ ವೇದಿಕೆಯಲ್ಲಿ, ಆ ಮೂಲಕ ಅಧಿಕೃತವಾಗಿ ಏನು ರಾಜ್ಯದಲ್ಲೇ ಮೈತ್ರಿಯ ಮೊದಲ ಶಕ್ತಿ ಪ್ರದರ್ಶನ ಅಂತ ಹೇಳ್ಬೋದು. ಸುತ್ತೂರು ಜಾತ್ರೆಯಲ್ಲಿ ಭಾಗವಹಿಸ್ತಾರೆ Amit Shah. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಸುತ್ತೂರು. ಸೊ Amit Shah ಜೊತೆಗೆ ವಿಜೇಂದ್ರ ಅವರು ಕೂಡ ಇರ್ತಾರೆ. ವಿಜೇಂದ್ರ ಅವರಿಗೆ ಬಹಳ ಮೇಜರ್ ಟಾಸ್ಕ್, ಅವರು ರಾಜ್ಯಾಧ್ಯಕ್ಷರಾದ ಮೇಲೆ ಒಂದು ದೊಡ್ಡ ಸವಾಲಿದೆ, ಅದು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸ್ಥಾನವನ್ನು ಗೆಲ್ಲೋದಕ್ಕೆ. ಸೊ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸುತ್ತೂರಿಗೂ ಕೂಡ, ಸುತ್ತೂರು ಮಠಕ್ಕೂ ಕೂಡ ಭೇಟಿ ನೀಡಲಿದ್ದಾರೆ Amit Shah ಹೊರತುಪಡಿಸಿ ಇಬ್ಬರು ನಾಯಕರಿಗೆ ಅಲ್ಲಿ ಭಾಷಣಕ್ಕೆ ಅವಕಾಶ ಇದೆ. ಸೊ ನಿನ್ನೆ ತಡರಾತ್ರಿ Amit Shah ರಾಜ್ಯಕ್ಕೆ ಎಂಟ್ರಿ ಆಗಿದ್ದಾರೆ. ನಮ್ಮ ಮೈಸೂರಿನ ಪ್ರತಿನಿಧಿ ದಿಲೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ದಿಲೀಪ್, ಇವತ್ತು Amit Shah ಅವರ ಭೇಟಿ, ಒಂದಷ್ಟು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಸೊ ಏನೆಲ್ಲ ಸಿದ್ಧತೆಗಳಾಗ್ತಿದೆ, ಜೊತೆಗೆ ಕುಮಾರಸ್ವಾಮಿ ಮತ್ತು Amit Shah ಅವರನ್ನ ಒಂದೇ ವೇದಿಕೆಯಲ್ಲಿ ಕಾಣಬಹುದು ಅನ್ನೋ ವಿಚಾರ ಕೂಡ ಗೊತ್ತಾಗಿದೆ. ಈಗ
ಖಂಡಿತವಾಗ್ಲೂ ಅವಿನಾಶ್, ಏನು ಮೈಸೂರಿನಲ್ಲಿ ಒಂದು ರೀತಿಯಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ. ತದನಂತರ ಆ ಮೈಸೂರಿನಿಂದ ನೇರವಾಗಿ ಸುತ್ತೂರಿಗೆ ಆಗಮಿಸುತ್ತಿರುವಂತಹ Amit Shah ಅವರು ಇಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಸುತ್ತೂರು ಜಾತ್ರಾ ಮಹೋತ್ಸವದ ನೆಪದಲ್ಲಿ HD Kumaraswamy ಅವರು ಮತ್ತೆ Amit Shah ಅವರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂತದ್ದು ಸಾಕಷ್ಟು ಕುತೂಹಲ ಮೂಡಿರುವಂತದ್ದು. ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಯ ನಂತರ ಮೊದಲನೇ ಬಾರಿಗೆ ಇಬ್ಬರು ನಾಯಕರುಗಳು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂತದ್ದು ಒಂದು ರೀತಿಯಲ್ಲಿ ರಾಜ್ಯಕ್ಕೆ ದೊಡ್ಡ ಸಂದೇಶ ಕೊಡುವಂತಹ ಸಾಧ್ಯತೆ ಇರುವಂತದ್ದು ಈ ಒಂದು ಕಾರ್ಯಕ್ರಮದ ಮೂಲಕ. ಇದು ಧಾರ್ಮಿಕ ಕಾರ್ಯಕ್ರಮ ಆಗಿದ್ರು ಕೂಡ ಇಬ್ಬರು ರಾಜಕೀಯ ನಾಯಕರ ಸಮಾಗಮ ಆಗ್ತಾ ಇರುವಂತದ್ದು ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಪ್ರಮುಖವಾದಂತಹ ವಿಚಾರ ಅಂತಂದ್ರೆ ಇದು ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಆಗಿರುವಂತದ್ದು. ತವರು ಕ್ಷೇತ್ರದಲ್ಲೇ ಇಬ್ಬರು ನಾಯಕರು ಸಮಾಗಮ ಆಗ್ತಾ ಇರುವಂತದ್ದು. ಈ ಕಾರಣದಿಂದಾಗಿ ಈಗಾಗಲೇ ವೇದಿಕೆ ಸಿದ್ಧವಾಗಿರುವಂತದ್ದು. ಈ ವೇದಿಕೆ ನೋಡ್ತಾ ಇರ್ಬೋದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ವೇದಿಕೆಗೆ ಎಲ್ಲ ನಾಯಕರುಗಳು ಬರ್ತಾ ಇದ್ದಾರೆ. ಅಲ್ಲಿ ಪ್ರಮುಖವಾದಂತಹ ವಿಚಾರ ಅಂತಂದ್ರೆ Amit Shah ಅವರು ಮತ್ತು HD Kumaraswamy ಅವರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂತದ್ದು. ಅದರಲ್ಲೂ ಕೂಡ ಕೇವಲ ಮೂವರು ನಾಯಕರುಗಳಿಗೆ ಮಾತ್ರ ಮಾತನಾಡಲಿಕ್ಕೆ ಅವಕಾಶ ಇರುವಂತದ್ದು. ಅದರಲ್ಲಿ ಕುಮಾರಸ್ವಾಮಿ ಅವರು ಮತ್ತೆ ವಿಜಯೇಂದ್ರ ಅವರು ಮತ್ತೆ Amit Shah ಅವರು ಮೂವರು ಮಾತ್ರ ಈ ಒಂದು ವೇದಿಕೆಯಲ್ಲಿ ಭಾಷಣ ಮಾಡಲಿಕ್ಕೆ ಅವಕಾಶ ಇರುವಂತದ್ದು. ಯಾಕಂದ್ರೆ ಗೃಹ ಸಚಿವರ ಕಾರ್ಯಕ್ರಮ ಆಗಿರುವುದರಿಂದ ಪ್ರತಿಯೊಂದು ಮಿನಿಟ್ ಟು ಮಿನಿಟ್ ಕಾರ್ಯಕ್ರಮ ಆಗಿರುವಂತ ಕಾರಣಕ್ಕೋಸ್ಕರ ಬೇರೆ ನಾಯಕರಿದ್ರು ಕೇವಲ ಇವರು ಮೂರು ಜನರಿಗೆ ಮಾತ್ರ ಈಗ ಅವಕಾಶ ಸಿಕ್ಕಿರುವಂತದ್ದು. ಈ ನಿಟ್ಟಿನಲ್ಲಿ ಒಂದು ರೀತಿಯಲ್ಲಿ ಆ ಇಬ್ಬರು ನಾಯಕರುಗಳು ಸಮಾಗಮ ಒಂದು ರೀತಿಯಲ್ಲಿ ರಾಜ್ಯಕ್ಕೆ ದೊಡ್ಡ ಸಂದೇಶ ಕೊಡುವಂತಹ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಆದ ನಂತರ Amit Shah ಅವರ ಇರುವಂತಹ ವೇದಿಕೆಯಲ್ಲೇ ಕುಮಾರಸ್ವಾಮಿ ಅವರು ಕಾಣಿಸ್ಕೊಳ್ತಾ ಇರುವಂತದ್ದು. ಅವಿನಾಶ್,
ಹಾಗೆ ಸಂಪರ್ಕದಲ್ಲಿ ಹೆಚ್ಚಿನ ಮಾಹಿತಿಯನ್ನ ಇನ್ನಷ್ಟು ಕೊಡ್ತಾ ಹೋಗೋಣ. ಈಗ Amit Shah ಅವರ ಭೇಟಿ ಒಂದು ರೀತಿ ಬಿಜೆಪಿಯ ಪಾಳ್ಯದಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. ಜೊತೆಗೆ ಇವತ್ತಿನ ಒಂದು ವೇದಿಕೆಯಲ್ಲಿ ಇಬ್ಬರು ಕೂಡ ಜೊತೆಯಾಗಿ ಕುಮಾರಸ್ವಾಮಿ ಮತ್ತು Amit Shah ಕಾಣಿಸ್ಕೊಳ್ತಿದ್ದಾರೆ.
ಮೈಸೂರಿನಲ್ಲಿಂದು Amit Shah ನೇತೃತ್ವದಲ್ಲಿ ಮೀಟಿಂಗ್ ನಡೆಯಲಿದೆ. ಇಂದು ಬಿಜೆಪಿಯ ನಾಲ್ಕು ಕ್ಲಸ್ಟರ್ಗಳ ಜೊತೆ Amit Shah ಮೀಟಿಂಗ್ ನಡೆಸಲಿದ್ದಾರೆ. ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಕ್ಷೇತ್ರಗಳ ಮೀಟಿಂಗ್ ಇವತ್ತು ನಡೆಯುತ್ತೆ. ಸಭೆಯಲ್ಲಿ ಸಂಸದರು, ಶಾಸಕರು, ಮಾಜಿ ಶಾಸಕರು ಸೇರಿದಂತೆ ಟಿಕೆಟ್ ಆಕಾಂಕ್ಷಿಗಳು ಕೂಡ ಈ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ.
ಇನ್ನು ದಿಲೀಪ್ ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ರು. ದಿಲೀಪ್, ನಾವು ಗಮನಿಸ್ತಾ ಇದ್ದೀವಿ, ಹಳೆ ಮೈಸೂರು ಭಾಗ ಜೆ ಡಿ ಎಸ್ನ ಪ್ರಾಬಲ್ಯ ಇರುವಂತಹ ಒಂದು ಕ್ಷೇ ಒಂದು ಕ್ಷೇತ್ರಗಳದ್ದು ಒಂದು. ಯಾಕಂದ್ರೆ ಹೆಚ್ಚಿನ ಕಡೆ ಹಿಂದೆ ಗೆದ್ದಿದ್ದಾರೆ, ಏಳು ಬೀಳು ಎರಡು ಕೂಡ ಆಗಿದೆ. ಆದ್ರೆ ಇವತ್ತು ಒಂದು ಕ್ಲಾರಿಟಿ ಸಿಗ್ಬೋದಾ, ಯಾರ್ಯಾರಿಗೆ ಯಾವ ಕ್ಷೇತ್ರ, ಅಂದ್ರೆ ಯಾವ ಪಕ್ಷಕ್ಕೆ ಯಾವ ಕ್ಷೇತ್ರ ಅಂತ ಮೈತ್ರಿಯಲ್ಲಿ?
ಖಂಡಿತವಾಗ್ಲೂ ಅವಿನಾಶ್, ಈ ಒಂದು ವಿಚಾರವಾಗಿ ಒಂದು ರೀತಿಯಲ್ಲಿ ಕ್ಲಾರಿಟಿ ಸಿಗುತ್ತೆ. ಯಾಕಂದ್ರೆ ಅವರ ಬಹಿರಂಗವಾಗಿ ಇದನ್ನು ಹೇಳಿಕೆ ಕೊಡ್ಲಿಲ್ಲ ಅಂತಂದ್ರು ಒಂದು ಸಭೆಯಲ್ಲಿ ಎಲ್ಲ ನಾಯಕರ ಅಭಿಪ್ರಾಯ ಸಂಗ್ರಹ ಮಾಡುವಂತ ಕೆಲಸ ಆಗಿರುವಂತದ್ದು. ಅದರಲ್ಲೂ ಪ್ರಮುಖವಾದಂತ ವಿಚಾರ ಅಂತಂದ್ರೆ ಹಾಸನ, ಮೈಸೂರು ಮತ್ತೆ ಮಂಡ್ಯ ವಿಚಾರ ಸಾಕಷ್ಟು ಕುತೂಹಲ ಮೂಡಿರುವಂತದ್ದು. ಯಾಕಂದ್ರೆ ಈ ಒಂದು ಮೂರು ಕ್ಷೇತ್ರದಲ್ಲೂ ಬಿಜೆಪಿ ಜೆ ಡಿ ಎಸ್ ಸಾಕಷ್ಟು ಪ್ರಾಬಲ್ಯ ಇರುವಂತದ್ದು. ಈ ಒಂದು ಕಾರಣಕ್ಕೋಸ್ಕರ ಈ ಒಂದು ಕ್ಷೇತ್ರಗಳನ್ನ ತಮಗೆ ಬಿಟ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಅವರು ಪ್ರಸ್ತಾವನೆ ಸಲ್ಲಿಸಿರುವಂತದ್ದು. ಈ ಕಾರಣದಿಂದಾಗಿ ಇವತ್ತು ಯಾವ್ಯಾವ ಕ್ಷೇತ್ರಗಳನ್ನ ಯಾರಿಗೆ ಬಿಟ್ಕೊಡ್ಬೇಕು ಅನ್ನುವಂಥ ವಿಚಾರ ನಿಜಕ್ಕೂ ಕೂಡ ಚರ್ಚೆ ಆಗುವ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಹಾಸನ ಮತ್ತೆ ಮಂಡ್ಯ ವಿಚಾರ ಪ್ರಮುಖವಾದಂತಹ ವಿಚಾರ. ಯಾಕಂದ್ರೆ ಮಂಡ್ಯ ಹಾಲಿ ಸಂಸದರಾದಂತಹ ಸುಮಲತಾ ಅವರು ತಮಗೆ ಕೊಡಬೇಕು ಮತ್ತೆ ಬಿಜೆಪಿಯೇ ಉಳಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲಿ ಸಾಕಷ್ಟು ಕಸರತ್ತನ್ನ ನಡೆಸ್ತಾ ಇರುವಂತದ್ದು. ಅದೇ ರೀತಿಯಾದಂತಹ ಮೈಸೂರು ಕ್ಷೇತ್ರವನ್ನು ಬಿಟ್ಕೊಡ್ಬೇಕು ಅನ್ನುವಂಥದ್ದು ಜೆ ಡಿ ಎಸ್ ನ ವಾದ ಆಗಿರುವಂತದ್ದು. ಅದೇ ರೀತಿ ಹಾಸನದಲ್ಲಿ ಹಾಲಿ ಈಗ ಜೆ ಡಿ ಎಸ್ ಸಂಸದರಿದ್ದಾರೆ. ಹಾಲಿ ಜೆ ಡಿ ಎಸ್ ಸಂಸದರಿರುವ ಕಾರಣಕ್ಕೋಸ್ಕರ ಹಾಸನವನ್ನು ಬಿಟ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಆದ್ರೆ ಮಂಡ್ಯ ಒಂದು ರೀತಿಯಲ್ಲಿ ಜೆ ಡಿ ಎಸ್ ನ ಭದ್ರಕೋಟೆ ಆಗಿರೋ ಕಾರಣಕ್ಕೋಸ್ಕರ ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕು.
ದಿಲೀಪ್ ದಿಲೀಪ್ ಹಾಗೆ ಸಂಪರ್ಕದಲ್ಲಿ.